ಆಸ್ತಿಕ ಸಜ್ಜನರೇ, ಇದು ಕ್ಷೇಮ ಮಾರ್ಗ ಶ್ರೀ ಸತ್ಯನಾರಾಯಣ ಪೂಜೆ ಮತ್ತು ಕಥೆಯ ಭಾಗ ಐದು. ಭಾಗ ನಾಲ್ಕರಲ್ಲಿ ಕಥೆಯ ಮೂರನೇ ಮತ್ತು ನಾಲ್ಕನೇ ಅಧ್ಯಾಯಗಳ ಶ್ರವಣವಾಯಿತು. ಈಗ ಐದನೇ ಅಧ್ಯಾಯ. ಸೂತರು ಹೇಳುತ್ತಾರೆ, ಅಥಾನ್ಯಚ್ಚ ಪ್ರವಕ್ಷ್ಯಾಮಿ ಶೃಣುಧ್ವಂ ಮುನಿಸತ್ತಮಃ ಆಸೀತ್ ತುಂಗಧ್ವಜೋ ರಾಜ ಪ್ರಜಾಪಾಲನ ತತ್ಪರಃ. ಋಷಿಗಳೇ, ಇನ್ನೊಂದು ಕಥೆಯನ್ನು ಕೇಳಿ. ಪ್ರಜೆಗಳ ಕ್ಷೇಮದಲ್ಲಿ ಆಸಕ್ತನಾದ ತುಂಗಧ್ವಜ ಎಂಬ ರಾಜನಿದ್ದನು. ಪ್ರಜೆಗಳ ಕಷ್ಟಗಳನ್ನು ಆಲಿಸಲು ತಾನೇ ಸ್ವತಃ ಮನೆ ಮನೆಗೆ ತೆರಳಿ ಯೋಗಕ್ಷೇಮದ ಬಗ್ಗೆ ವಿಚಾರಿಸುತ್ತಿದ್ದನು. ಆತನ ರಾಜಧಾನಿಯಲ್ಲಿ ಎಲ್ಲರ ಮನೆಯ ತಲಬಾಗಿಲುಗಳು ಹಗಲು ರಾತ್ರಿ ತೆರೆದುಕೊಂಡೇ ಇರುತ್ತಿದ್ದವು. ಕಳ್ಳರು ಕಾಕರು ಇದ್ದರಲ್ಲವೇ ಬಾಗಿಲು ಹಾಕುವ ಪ್ರಮೇಯ. ಹೀಗಿದ್ದು ತುಂಗಧ್ವಜ ರಾಜ ಪ್ರತಿಯೊಬ್ಬರ ಮನೆಯ ಮುಂದೆ ನಿಂತು ಪ್ರಜೆಗಳಿಗೆ ಅಭಯ ನೀಡುತ್ತಿದ್ದ. ಈಗ ನಮ್ಮಿಂದ ಮತ ಪಡೆದು ಚುನಾಯಿತನಾದಂಥ ರಾಜಕೀಯ ವ್ಯಕ್ತಿಯನ್ನು ನಾವೇ ಕಾಣಲು ಹೋದರೂ ಅವರು ಸಿಕ್ಕು ನಮ್ಮ ಅಹವಾಲನ್ನು ಆಲಿಸುವುದು ದುಸ್ತರವೇ ಸರಿ. ನಮ್ಮ ಮನೆಯ ಮುಂದೆ ಸುಳಿಯುವವರೆಂದರೆ ಕಳ್ಳರು ಕಾಕರು. ನಿನ್ನೆ ಟಿ ವಿಯಲ್ಲಿ ತೋರಿಸಿದ ವರದಿ, ಚಿಕ್ಕೋಡಿಯಲ್ಲಿ ಮಧ್ಯರಾತ್ರಿ ಎರಡು ಗಂಟೆ ಹೊತ್ತಿಗೆ ಮಾರಕಾಸ್ತ್ರ ಹಿಡಿದ ನಾಲ್ಕೈದು ಜನರ ತಂಡವು ಓಡಾಡುತ್ತಿರುವ ದೃಶ್ಯವು ಸಿ ಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಪರಿಸ್ಥಿತಿ ಹೀಗಿದ್ದಾಗ ಮನೆ ಬಾಗಿಲು ತೆರೆಯುವುದು ಸಾಧ್ಯವೇ ಇಲ್ಲ. ತೆರೆದರೂ ಜೀವದ ಆಸೆ ಬಿಡಬೇಕಷ್ಟೆ. ಇದು ಪ್ರಜಾಪ್ರಭುತ್ವ. ತುಂಗಧ್ವಜ ರಾಜನಂಥವರಿದ್ದರೂ ಅಭಿವೃದ್ಧಿ ಕೆಲಸಗಳಿಗೆ ತಡೆ ಒಡ್ಡಲು ಪ್ರತಿಭಟನೆ, ಮುಷ್ಕರ, ಅಡ್ಡಿ, ಆತಂಕ ಸರ್ವೇ ಸಾಮಾನ್ಯ. ತುಂಗಧ್ವಜ ರಾಜನು ಕಾಲವಶಾತ್ ಸತ್ಯನಾರಾಯಣನ ಪ್ರಸಾದವನ್ನು ತ್ಯಜಿಸಿದ್ದರಿಂದ ಸಂಕಷ್ಟಕ್ಕೆ ಒಳಪಟ್ಟು ವೇದನೆಯನ್ನು ಅನುಭವಿಸಿದ ಕಥೆಯೇ ಐದನೆಯ ಅಧ್ಯಾಯ. ಕ್ರೂರ ಮೃಗಗಳನ್ನು ಬೇಟೆಯಾಡಲೆಂದು ರಾಜನು ತನ್ನ ಮಂತ್ರಿ ಮತ್ತು ಸೈನ್ಯದೊಂದಿಗೆ ವನಕ್ಕೆ ಹೋಗಿದ್ದನು. ಬೇಟೆ ಅಂದರೆ ಊರೊಳಗೆ ಬಂದು ಭೀತಿ ಹುಟ್ಟಿಸುತ್ತಿದ್ದ ಕ್ರೂರ ಪ್ರಾಣಿಗಳನ್ನು ದೂರ ಓಡಿಸಿ ವನದಲ್ಲಿ ಮೇಯಲು ಹೋಗುತ್ತಿದ್ದ ಪಶುಗಳ ರಕ್ಷಣೆ ಮಾಡುತ್ತಿದ್ದರೆ ವಿನಃ ಸುಮ್ಮ ಸುಮ್ಮನೆ ಪ್ರಾಣಿಗಳನ್ನು ವಧಿಸುತ್ತಿರಲಿಲ್ಲ. ಹೀಗೆ ಬೇಟೆಗೆ ಹೋಗಿದ್ದ ರಾಜನು ತನ್ನ ಸೇನಾ ಪರಿವಾರದಿಂದ ಬೇರ್ಪಟ್ಟು ಒಂಟಿಯಾಗಿ ಭಯಂಕರ ವನದಲ್ಲಿ ದಾರಿ ಕಾಣದೆ ಅಲೆದು ಸುತ್ತಿ ಸುಸ್ತಾಗಿ ಒಂದು ಆಲದ ಮರದ ಕೆಳಗೆ ಕುಳಿತ. ಆಲದ ಮರದ ಹತ್ತಿರ ಗೋಪಾಲಕರು ಶ್ರೀ ಸತ್ಯನಾರಾಯಣ ಪೂಜೆ ಮಾಡುತ್ತಿದ್ದರು. ರಾಜನು ಧಾರಣೆ ಮಾಡಿದ ವೇಷಭೂಷಣಗಳಿಂದ ಆತನು ನಮ್ಮ ರಾಜನೆಂದು ಗೋಪಾಲಕರು ತಿಳಿದರು. ಆ ಕಾಲದಲ್ಲಿ ಯಾರ್ಯಾರು ಏನೇನು ಪೋಷಾಕು ಧರಿಸಬೇಕೋ ಅದನ್ನೇ ಧರಿಸುತ್ತಿದ್ದರಿಂದ ಅವರ ವೃತ್ತಿ ಯಾವುದೆಂದು ತಿಳಿಯಲು ಸುಲಭವಾಗಿತ್ತು. ಕಾಲ ಬದಲಾಗಿ ಎಲ್ಲರೂ ಚಡ್ಡಿ ಧರಿಸಿ ರಸ್ತೆಗೆ ಬರುವ ಈ ಕಾಲದಲ್ಲಿ ಡಾಕ್ಟ್ರ್ ಯಾರು, ವಕೀಲರು ಯಾರು, ಡಕಾಯಿತರು ಯಾರು ಒಂದೂ ಗೊತ್ತಾಗೋದಿಲ್ಲ.
ಕೆಂಪು ಕೂದಲಿನವರಂದರೆ ಒಂದು ಅವರಿಗೆ ಕೂದಲಿಗೆ ಎಣ್ಣೆ ಹಚ್ಚುವುದಕ್ಕೂ ಸಾಮರ್ಥ್ಯವಿಲ್ಲದ ದಾರಿದ್ರ್ಯ ಅಂತ ತಿಳಿಯುತ್ತಿದ್ದರು. ಇನ್ನು ಎರಡನೇದಾಗಿ ಕೆಂಪು ಕೂದಲಿನವರನ್ನು ರಾತ್ರಿ ಸಂಚರಿಸಿ ಸುಲಿಗೆ ಮಾಡತಕ್ಕಂಥ ನಿಶಾಚರರೆಂದು ತೀರ್ಮಾನಿಸುತ್ತಿದ್ದಂಥ ಕಾಲ ಇತ್ತು. ಐದರಿಂದ ಹತ್ತು ಸಾವಿರ ಕೊಟ್ಟು ಕಪ್ಪು ಕೂದಲಿಗೆ ಕೆಂಪು ಬಣ್ಣ ಹಚ್ಚಿಸಿಕೊಳ್ಳುವುದು ಈಗಿನವರ ಪ್ರಗತಿಯ ಸಂಸ್ಕಾರವಾಗಿದೆ. ಹಿಂದೆ ರೌಡಿಗಳಿಗೊಂದು ಹೇರ್ ಸ್ಟೈಲ್ ಇತ್ತು. ಅದನ್ನು ನೋಡಿ ರೌಡಿ ಅಂತ ಗುರುತಿಸಲು ಸುಲಭವಿತ್ತು. ಈಗ ವಿದ್ಯಾರ್ಥಿಗಳದ್ದು ರೌಡಿಗಳದ್ದು ಒಂದೇ ರೀತಿಯ ಹೇರ್ ಸ್ಟೈಲ್. ತಮ್ಮನ್ನು ತಾವು ರೌಡಿಗಳೆಂದು ಬಿಂಬಿಸಿಕೊಳ್ಳಲು ಸ್ಪರ್ಧೆ ಏರ್ಪಟ್ಟಿದೆ. ಗುರಾಯಿಸದ ಎಂಬ ಕಾರಣಕ್ಕೆ ಒಬ್ಬರಿಗೊಬ್ಬರು ಬಡಿದಾಡಿಕೊಂಡು ಸಾಯುತ್ತಿದ್ದಾರೆ. ಭಾಳ ಖೇದಕರ. ಚೀನಾ ದೇಶವು ಭಾರತದ ಗಡಿಯೊಳಗೆ ನುಸುಳಿದ್ದರೂ ಮೋದಿಯವರು ಸುಮ್ಮನಿದ್ದಾರೆ ಅಂತ ವಿರೋಧ ಪಕ್ಷದವರು ಹೇಳುತ್ತಿರುವುದನ್ನು ನೂರು ಬಾರಿ ಕೇಳಿದ್ದೇವೆ. ವಿರೋಧ ಪಕ್ಷವು ಬಾರ್ಡರ್ನಲ್ಲಿದ್ದು ಬಾರ್ಡರ್ ರಾಜಕಾರಣ ಮಾಡುತ್ತಿರುವಾಗ ಶತ್ರು ದೇಶ ದೇಶದವರು ನಮ್ಮ ಸಂಸ್ಕೃತಿ, ಉಡುಗೆ ತೊಡುಗೆ, ಆಹಾರ ಪದ್ಧತಿಯ ಮೇಲೆ ಆಕ್ರಮಣ ಮಾಡಿ ನಮ್ಮ ದೇಶದ ವಿರುದ್ಧ ಗೆಲುವ ಗೆಲುವನ್ನು ಸಾಧಿಸಿದ್ದೂ ಆಗಿದೆ. ಇದು ವಿರೋಧ ಪಕ್ಷದವರಿಗೆ ಗೊತ್ತಾಗದಿರುವುದು ವಿಷಾದನೀಯ. ನಿಂತಲ್ಲೇ ಕೂತಲ್ಲೇ ಆಡುವಾಗ ನಡೆಯುವಾಗ ಪ್ರಾಣ ಕಳೆ ಪ್ರಾಣ ಕಳೆದುಕೊಳ್ಳುತ್ತಿರುವುದನ್ನು ನೋಡಿದರೆ ಅರ್ಥವಾಗುತ್ತದೆ. ಇವೆಲ್ಲ ಸಮಸ್ಯೆಗಳಿಗೆ ಯೋಗ ಒಂದೇ ಪರಿಹಾರವು. ಯೋಗವು ನಮ್ಮನ್ನು ದುಶ್ಚಟಗಳಿಂದ ದೂರವಿರಿಸಿ ಉತ್ತಮ ಆಹಾರ ಸೇವಿಸಲು ಪ್ರೇರಿಸುವುದಲ್ಲದೆ ಕೆಟ್ಟ ಆಲೋಚನೆಗಳಿಂದ ದೂರವಿಡುತ್ತದೆ. ಅಂಥ ಯೋಗವನ್ನು ಶಾಲೆಗೆ ತರದಂತೆ ಪ್ರತಿಭಟಿಸಿದ ರಾಜಕೀಯ ನಾಯಕರನ್ನು ನಾವು ಆಯ್ಕೆ ಮಾಡುತ್ತಿರುವುದು ಅತ್ಯಂತ ಖೇದಕರ. ಆತನು ಧರಿಸಿದ್ದ ವೇಷಭೂಷಣಗಳಿಂದ ಈತನು ನಮ್ಮ ರಾಜನೆಂದು ಗುರುತಿಸಿ ಅಲ್ಲೇ ಗೋಪಾಲಕರೇನು ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾ ಇದ್ದರು. ತುಂಗಧ್ವಜ ರಾಜನನ್ನು ಪೂಜೆಗೆ ಕರೆದರೆ ರಾಜನು ಹೋಗಲಿಲ್ಲ. ರಾಜನಿದ್ದಲ್ಲಿಗೆ ಮಂಗಳಾರತಿ ಹಿಡಿದರೂ ಸ್ವೀಕರಿಸಲಿಲ್ಲ. ಪ್ರಸಾದ ಕೊಡಲು ಹೋದರೆ ಸಿಡಿಮಿಡಿಗೊಂಡು ಅಲ್ಲಿಟ್ಟು ಹೋಗಿ ಅಂದ. ಅವತ್ತು ಯಾಕೋ ತುಂಗಧ್ವಜನ ಮೂಡು ಸರಿ ಇರಲಿಲ್ಲ. ಒಮ್ಮೊಮ್ಮೆ ಎಲ್ಲರಲ್ಲೂ ಹಾಗಾಗುತ್ತದೆ. ಯಾರನ್ನೋ ರಕ್ಷಿಸಲು ಉದ್ಧರಿಸಲು ಹೋಗಿ ತಾವೇ ಸಂಕಷ್ಟದಲ್ಲಿ ಸಿಲುಕುವಂತಾದರೆ ವ್ಯಥೆಯಿಂದ ಮೂಡು ಕೆಡುತ್ತದೆ. ಅದೇ ಸಮಯಕ್ಕೆ ತುಂಗಧ್ವಜ ರಾಜನು ಕುಳಿತಿದ್ದ ಆಲದ ಮರದ ಹತ್ತಿರ ಪ್ರಸಾದ ತ್ಯಜಿಸಿದ ತುಂಗಧ್ವಜ ರಾಜನ ರಾಜಧಾನಿಯಿಂದ ಸೇವಕನೊಬ್ಬ ಅಶ್ವವೇರಿ ಬಂದು ರಾಜನ ಮುಂದೆ ತಲೆತಗ್ಗಿಸಿ ನಿಂತು, ಪ್ರಭು, ಆಗಬಾರದ್ದು ಆಗಿ ಹೋಯಿತು. ನಿಮ್ಮ ನೂರಾ ಒಂದು ಮಕ್ಕಳನ್ನು ಕೊಂದ ಶತ್ರುಗಳನ್ನು ಹಿಮ್ಮೆಟ್ಟಿಸುವಲ್ಲಿ ನಾವು ವಿಫಲರಾದೆವು. ಶತ್ರುಗಳು ಪ್ರವೇಶ ಮಾಡದಂತೆ ಅರಮನೆ ಮಾತ್ರ ರಕ್ಷಿಸಿದ್ದೇವೆ ಅಂದ. ಕೂಡಲೇ ದಿಗ್ಭ್ರಾಂತನಾದಂಥ ರಾಜನು ಇದೇನು ಸುಳ್ಳೋ ನಿಜವೋ ತಿಳಿಯದಾದನು. ಹಸಿವೆ ನೀರಡಿಕೆಗಳಿಂದ ಬಳಲಿ ಸುಸ್ತಾಗಿದ್ದರೂ ಪ್ರಜೆಗಳನ್ನು ಕಾಪಾಡುವ ಹಂಬಲದಿಂದ ಎದ್ದು ನಿಂತು ಅಶ್ವವನ್ನೇರಲು ಅನುವಾದನು. ಅಷ್ಟರೊಳಗೆ ಮೃಗಬೇಟೆ ಕಾಲದಲ್ಲಿ ಬೇರ್ಪಟ್ಟಿದ್ದ ಮಂತ್ರಿ ಹಾಗೂ ಸೈನಿಕರು ರಾಜನ ಬಳಿ ಬಂದರು. ಚತುರ, ಪ್ರಾಮಾಣಿಕ ಹಾಗೂ ಶಾಂತಚಿತ್ತನಾಗಿದ್ದ ಮಂತ್ರಿಯು ವಿಷಯವನ್ನು ಗ್ರಹಿಸಿದ ಕೂಡಲೇ, ಪ್ರಭು, ಊರು ಪ್ರವೇಶ ಮಾಡುವ ಮೊದಲು ಗೋಪಾಲಕರು ಮಾಡಿದ ಪೂಜೆಯ ಫಲ ಸ್ವೀಕರಿಸೋಣ ಅಂತ ನೀಡಿದ ಸಲಹೆಯನ್ನು ರಾಜನು ಸಂಬಂಧಿಸಿ ಗೋಪಾಲಕರಲ್ಲಿ ಕ್ಷಮೆಯಾಚಿಸಿ ವಿನಂತಿಸಿ ಪ್ರಸಾದ ಸ್ವೀಕರಿಸಿ ಊರಿನತ್ತ ಸಾಗಿದ. ನಾಯಕನು ಚಂಡಾಲನಾಗಿದ್ದು ಅವನ ಸುತ್ತಲೂ ಚಂಡಾಲ ಚೌಕಳಿ ಇದ್ದರೆ ಪಕ್ಷದ ಅಧ್ಯಕ್ಷನನ್ನೊಳಗೊಂಡು ಎಲ್ಲರಿಗೂ ಜೈಲೂಟವೇ ಗತಿಯಾಗುತ್ತದೆ. ಆದ್ದರಿಂದ ನಾವಷ್ಟೇ ಅಲ್ಲ, ನಮ್ಮ ಸುತ್ತಲೂ ಸಮರ್ಥ ಮತ್ತು ಪ್ರಾಮಾಣಿಕರು ಇರಬೇಕು. ಇನ್ನು ಊರ ಹೆಬ್ಬಾಗಿಲಲ್ಲಿ ತುಂಗಧ್ವಜ ರಾಜನ ನೂರ ಒಂದು ಮಕ್ಕಳು ನಿಂತದ್ದನ್ನು ನೋಡಿದ ರಾಜನು ಮಕ್ಕಳನ್ನು ಕುರಿತು, ನಾನು ಕೇಳಿದ್ದು ಇಲ್ಲಿ ನೋಡುತ್ತಿರುವುದು ಒಂದಕ್ಕೊಂದು ತಾಳೆ ಆಗುತ್ತಿಲ್ಲ, ಏನು ಸಮಾಚಾರ ಅಂತ ಕೇಳಿದಾಗ, ತಂದೆಯೇ, ನೀವು ಕೇಳಿದ್ದು ನಿಜ, ನಾವು ನಿಂತಿರುವುದು ನಿಜ. ಶತ್ರುಗಳ ಒಳಸಂಚು ನಮ್ಮ ಗಮನಕ್ಕೆ ಬಾರದೆ ಅವರ ಪಿತೂರಿಯ ಆಕ್ರಮಣಕ್ಕೆ ನಲುಗಿ ಮೂರ್ಛಿತರಾಗಿ ಬಿದ್ದಿದ್ದೆವು. ಅದೆಲ್ಲಿಂದ ಶಕ್ತಿ ಬಂದಿತು, ಒಬ್ಬೊಬ್ಬರಾಗಿ ಎದ್ದು ನಿಂತು ಪುಟಿದು ಮುನ್ನುಗ್ಗಿ ಶತ್ರುಗಳನ್ನು ಹಿಮ್ಮೆಟ್ಟಿಸಿ ಅರಮನೆಯನ್ನು ರಕ್ಷಿಸಿದ್ದೇವೆ, ಅದನ್ನು ನಿಮ್ಮ ಸುಪರ್ದಿಗೆ ವಹಿಸುತ್ತೇವೆ ಅಂತ ಮಕ್ಕಳಂದಾಗ, ಇದೆಲ್ಲ ಶ್ರೀ ಸತ್ಯನಾರಾಯಣ ಲೀಲೆ, ಮೊದಲು ಆ ಸ್ವಾಮಿಯ ಪೂಜೆಗೆ ಸಿದ್ಧತೆಯನ್ನು ಮಾಡಿ ಅಂತ ಆದೇಶಿಸಿದ ರಾಜನು ನಂತರ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ನೆರವೇರಿಸಿ ನಿಷ್ಕಂಟಕವಾಗಿ ರಾಜ್ಯಭಾರ ನಡೆಸಿ ಇಹಲೋಕ ತ್ಯಾಗದ ಕಾಲವು ಸನ್ನಿಹಿತವಾದಾಗ ಮಕ್ಕಳಿಗೆ ರಾಜ್ಯಭಾರ ವಹಿಸಿಕೊಟ್ಟು ಒಂದು ದಿನ ಪುಷ್ಪಕ ವಿಮಾನಾರೂಢನಾಗಿ ಉತ್ತಮ ಲೋಕಕ್ಕೆ ತೆರಳಿದೆನು ಎಂಬಲ್ಲಿಗೆ ಶ್ರೀ ಸ್ಕಾಂದ ಪುರಾಣದಲ್ಲಿಯ ರೇವಾಖಂಡದಲ್ಲಿಯ ಶ್ರೀ ಸತ್ಯನಾರಾಯಣ ವ್ರತಕಥೆ ಎಂಬ ಐದನೇ ಅಧ್ಯಾಯವು ಮುಗಿಯಿತು. ಈಗ ಆರತಿ, ಹಾಡು, ಮಂಗಳಾರತಿ, ನಂತರ ವೇದವ್ಯಾಸರ ಪೂಜೆ. ಅದಾದ ಮೇಲೆ ಆರಂಭದಲ್ಲಿ ಆವಾಹನ ಮಾಡಿಕೊಂಡಿದ್ದ ಸ್ವಾಮಿಯನ್ನು ವಿನಂತಿಸಿಕೊಂಡು ನಾನು ಪೂಜೆ ಮಾಡಬೇಕು ಅಂತ ಸಂಕಲ್ಪಿಸಿದಾಗಲೆಲ್ಲ ಬಂದು ಸೇವೆಯನ್ನು ಸ್ವೀಕರಿಸಿ ಕೃಪೆ ಮಾಡಬೇಕೆಂದು ಕೇಳಿಕೊಂಡು ಕಳುಹಿಸಿ ಕೊಡಬೇಕು. ನಂತರ ಪ್ರಸಾದ ವಿತರಣೆ. ಅದಕ್ಕೂ ಮುಂಚೆ ಒಂದು ಪ್ರಮುಖ ಎಚ್ಚರಿಕೆಯ ನೋಟಿಸು. ಯೂಟ್ಯೂಬ್, ಫೇಸ್ಬುಕ್, ವಾಟ್ಸಪ್ ಅಥವಾ ಎಕ್ಸ್ನಲ್ಲಿ ಬರುವ ಆಡಿಯೋ, ವಿಡಿಯೋ, ಟೆಕ್ಸ್ಟ್ ಮೆಸೇಜ್ಗಳ ಸತ್ಯಾಸತ್ಯತೆ ಬಗ್ಗೆ ತಿಳಿದುಕೊಂಡು ಅದನ್ನು ಮತ್ತೊಬ್ಬರಿಗೆ ಫಾರ್ವರ್ಡ್ ಮಾಡಿದರೆ ಪರಿಣಾಮ ಏನಾಗುತ್ತದೆ ಎಂಬ ಬಗ್ಗೆ ಯೋಚಿಸಿ ನಿರ್ಧಾರ ಮಾಡಿ. ಮೊನ್ನೆ ಕರ್ನಾಟಕದ ಪೊಲೀಸರು ಉತ್ತರ ಪ್ರದೇಶದ ನೋಯ್ಡಾಕ್ಕೆ ಹೋಗಿದ್ದರು. ರಾಹುಲ್ ಗಾಂಧಿಯವರನ್ನು ಅವಹೇಳನ ಮಾಡ್ತಕ್ಕಂಥ ಸಂದೇಶವನ್ನು ಫಾರ್ವರ್ಡ್ ಮಾಡಿದ್ದಾನೆ ಅಂತಂಥ ವ್ಯಕ್ತಿಯನ್ನು ಬಂಧಿಸಲಿಕ್ಕೆ ಅವರು ಹೋಗಿದ್ದರು. ಆದ್ದರಿಂದ ಎಚ್ಚರವಾಗಿರಿ ಅಂತ ಹೇಳ್ತಾ ಶ್ರೀ ಸತ್ಯನಾರಾಯಣ ಪೂಜೆ ಮಾಡಿಸಿದ್ದೇನೆ. ನನ್ನ ಮನೆ ಮುಂದೆಯೂ ಒಂದು ಜೆಟ್ ವಿಮಾನ ನಿಲ್ಲಿಸಿಕೊಳ್ಳುವುದಕ್ಕೆ ನಿಲ್ಲಿಸಿಕೊಳ್ಳುವಷ್ಟು ಶ್ರೀಮಂತನಾಗುತ್ತೇನೆ ಎಂಬ ಭ್ರಮೆಯಲ್ಲಿ ಇರಬೇಡಿ. ನ್ಯಾಯಸಮ್ಮತ ಪ್ರಯತ್ನ ಹೋರಾಟವು ನಮ್ಮದಾಗಿದ್ದರೆ ಖಂಡಿತ ಯಶಸ್ಸು ಲಭಿಸುತ್ತದೆ. ರಾಮನಾಮ ಜಪನ ಪರಾಯಮಾಲ್ ಅಪನ ಅಂತ ನಂಬಿದ್ದ ವ್ಯಕ್ತಿಯೊಬ್ಬ ನಿತ್ಯವೂ ದೇವರನ್ನು ಪ್ರಾರ್ಥಿಸಿ ನನಗೊಂದು ಲಾಟ್ರಿ ಹೊಡೆಯುವಂತೆ ಕೃಪೆ ಮಾಡು ಅಂತಿದ್ದ. ಒಂದು ದಿನ ದೇವರು ಎರಡು ಸೆಕೆಂಡ್ ಪುರುಸೊತ್ತು ಮಾಡಿಕೊಂಡು ಅವನ ಮುಂದೆ ಪ್ರತ್ಯಕ್ಷನಾಗಿ ಲಾಟ್ರಿ ಟಿಕೆಟ್ ಆದರೂ ಖರೀದಿ ಮಾಡುವ ಮಾರಾಯ ಅಂದನಂತೆ. ಧರ್ಮೋ ರಕ್ಷತಿ ರಕ್ಷಿತಃ, ನಾವು ಧರ್ಮವನ್ನು ರಕ್ಷಿಸಿದರೆ ಧರ್ಮವು ನಮ್ಮನ್ನು ರಕ್ಷಿಸುತ್ತದೆ ಅಂತ ಹೇಳುತ್ತಾ ಶ್ರೀ ಸತ್ಯನಾರಾಯಣನ ಕಥೆ ಕೇಳಿದ ಎಲ್ಲರಿಗೂ ಸನ್ಮಂಗಲವಾಗಲಿ ಎಂಬ ಅಭಿಲಾಷೆಯಿಂದ ಕ್ಷೇಮ ಮಾರ್ಗವನ್ನು ಅನುಸರಿಸಿ ಶ್ರೇಯಸ್ಸನ್ನು ಸಾಧಿಸಿ ಎಂಬ ಬಯಕೆಯೊಂದಿಗೆ ಈ ಸಮಸ್ತವನ್ನು ಕೃಷ್ಣನಿಗೆ ಅರ್ಪಣೆ ಮಾಡುತ್ತೇನೆ. ಶುಭಮಸ್ತು.